ಕೊಲೆಗಾರ ಅಂತ ನಾವು ಹೇಳ್ತಾ ಇದ್ದೀವಿ.
SION kannada ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರಕ್ಕೆ ಸ್ವಾಗತ. ಮಧ್ಯಾಹ್ನದ ನೇರ ಪ್ರಸಾರ. ಮಧ್ಯಾಹ್ನಕ್ಕೆ ಸಾಕಷ್ಟು ನ್ಯೂಸ್ಗಳು ಅಪ್ಡೇಟ್ ಆಗಿರ್ತವೆ. ಸೊ ಆ ನ್ಯೂಸ್ ಅಪ್ಡೇಟ್ಗಳನ್ನ ನೀವು ಮುಂದೆ ತರ್ತಾ ಇದ್ದೀವಿ. ಸೊ ಈ ಅಪ್ಡೇಟ್ಗಳಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಏನು ಅಂತಂದ್ರೆ, ನರವಣೆ ಅವರ ಪುಸ್ತಕ ಮೇಜರ್ ಜನರಲ್ CDS, ಇಡೀ ಭಾರತದ ಮುಖ್ಯಸ್ಥ, ಸೇನಾ ಮುಖ್ಯಸ್ಥರಾಗಿದ್ದಂತಹ ನರವಣೆ, ಎಂ ಎಂ ನರವಣೆ ಅವರ ಪುಸ್ತಕ, ಆ ಒಂದು ಕುರಿತಂತೆ ದೊಡ್ಡ ಚರ್ಚೆ ನಡೀತಾ ಇದೆ. ಅಂದ್ರೆ ಆ ಪುಸ್ತಕವನ್ನು ನಾವು ಪ್ರಕಟಿಸಿಯೇ ಇಲ್ಲ ಅಂತ ಹೇಳಿ ಪೆಂಗ್ವಿನ್ ಪ್ರಕಾಶನ ಹೇಳ್ತಾ ಇದೆ. ಸೊ ಆದ್ರೆ ಪೆಂಗ್ವಿನ್ ಪ್ರಕಾಶನ ಹೇಳಿದ್ರು ಕೂಡ ಅಲ್ಲಿ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಈಗಾಗಲೇ ಪೆಂಗ್ವಿನ್ ಪ್ರಕಾಶನ ತನ್ನ ಪುಸ್ತಕಗಳನ್ನ ಮಾರಾಟ ಮಾಡೋದಕ್ಕೆ ಅದು ಸಿದ್ಧವಾಗಿತ್ತು. ಸೊ ಅದನ್ನು ಕುರಿತಂತೆ ಸ್ವತಃ ನರವಣೆ ಅವರೇ ತಮ್ಮ ಟ್ವಿಟರ್ ಅಕೌಂಟಲ್ಲಿ ಹೇಳಿದ್ರು, ಪುಸ್ತಕವನ್ನ ಖರೀದಿ ಮಾಡಿ ಅಂತ ಹೇಳಿ. ಸೊ ಪುಸ್ತಕವನ್ನ ಖರೀದಿ ಮಾಡಿ ಅಂತ ಹೇಳಿದ ಮೇಲೆ, ಸೊ ಇದು 2023ರ ಘಟನೆ ಇದು. ಸೊ ಅಂದ್ರೆ ಆ ಪುಸ್ತಕ ಇದೆಯೋ ಇಲ್ವಾ, ಆನ್ಲೈನಲ್ಲಿ ಪ್ರಕಟ ಆಗಿದೆಯೋ ಇಲ್ವಾ ಅಂತ ನೀವೇ ಡಿಸೈಡ್ ಮಾಡಬೇಕು. ಸೊ ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ನರವಣೆ ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಪೆಂಗ್ವಿನ್ ಸುಳ್ಳು ಹೇಳ್ತಾ ಇದೆಯಾ ಅಂತ ಹೇಳಿ ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸ್ತಕ್ಕಂಥದ್ದು, ಪೆಂಗ್ವಿನ್ ಪ್ರಕಾಶನ ಏನ್ ಹೇಳ್ತಾ ಇದೆ, ನಾವು ಪುಸ್ತಕವನ್ನ ಪ್ರಕಟಿಸಿಲ್ಲ, ನಮಗೆ ಪ್ರಕಟಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ ಪೆಂಗ್ವಿನ್ ಪ್ರಕಾಶನ. ಸೊ ಇಲ್ಲಿ ನಾವು ಹೆಲೋ ಇದಕ್ಕೆ, ಆದ್ರೆ ಮನೋಜ್ ನರವಣೆ ಅವರು ಏನ್ ಹೇಳಿದ್ರು, My friends, my friends, hello friends, my book is available now. ಯಾವಾಗ ಇವರು ಬರ್ದಿರೋದು? 2023 ಡಿಸೆಂಬರ್ 15ನೇ ತಾರೀಕು. Hello friends, my book is available now, just follow the link, happy reading, Jai Hind ಅಂತ ಹೇಳ್ತಾರೆ ನರವಣೆಯವರು. ಆದ್ರೆ ಈ ಪೆಂಗ್ವಿನ್ ಹೇಳ್ತಾ ಇದೆ ನನ್ನ ಪುಸ್ತಕ ಪ್ರಕಟಿಸಿಯೇ ಇಲ್ಲ ಅಂತ ಹೇಳಿ. ಸೊ ಹಾಗಾದ್ರೆ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು, ನರವಣೆಯವರು ಹಾಗಾದ್ರೆ ಯಾವುದನ್ನ ಹೇಳ್ತಾ ಇದ್ದಾರೆ? ಸೊ ನರವಣೆಯವರು ಏನನ್ನು ಹೇಳಿದ್ರು ಅವರು ಅಲ್ಲಿ ಹಂಗಾದ್ರೆ? ಇದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಸೊ ನಾವು ಅವರ ಒಂದು ಪೋಸ್ಟನ್ನ ಗಮನಿಸ್ತಾ ಇದ್ದಾರೆ, ಏನನ್ನ ಹೇಳ್ತಾ ಇದ್ದಾರೆ, ಸೊ ಯಾಕೆ ಇಲ್ಲಿ ಇಷ್ಟೊಂದು ಗೊಂದಲ ಆಗ್ತಾ ಇದೆ ಅನ್ನೋದು ಕೂಡ ನಾವು ಇಲ್ಲಿ ಗಮನಿಸ್ಬೇಕು. ಸೊ ನಾವು ಬಹಳ ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು, ಸೊ ನರವಣೆಯವರು ಹೇಳ್ತಾರೆ ನನ್ನ ಪುಸ್ತಕ ಪ್ರಕಟಿಸೇ ಇಲ್ಲ, ಪುಸ್ತಕ ನಾವು ಪ್ರಕಟಿಸೇ ಇಲ್ಲ ಅಂತ ಹೇಳ್ತಾರೆ. ಸೊ ಪೆಂಗ್ವಿನ್ ಕತ್ತು ಹಿಚಕ್ತಾರವ್ರು ಯಾರು ಅಂತ ಹೇಳಿ. ಸೊ ಪೆಂಗ್ವಿನ್ನ ಕತ್ತು ಹಿಚಕ್ತಾರವ್ರು ಯಾರು? ಇದು ಬಹಳ ಸ್ಪಷ್ಟ.